ಎಲ್ಲರಿಗೂ ನಮಸ್ಕಾರ. Welcome to Jeevasree vlogs.
Guys, ನಾವಿವತ್ತು ಕೊಟ್ಟಿಯೂರಿಗೆ ಹೋಗ್ತಿದೀವಿ, ಕೊಟ್ಟಿಯೂರು ದೇವಸ್ಥಾನ.
ಹೌದು, ನಾವಿವತ್ತು ಪುರಾಣ ಪ್ರಸಿದ್ಧ ಕೊಟ್ಟಿಯೂರು ಸನ್ನಿಧಿಗೆ ಮಹಾಶಿವನ ದರ್ಶನ ಪಡೀಲಿಕ್ಕೆ ಹೋಗ್ತಾ ಇದ್ದೀವಿ. ಸುಂದರವಾದ ಪರಿಸರದ ಮಧ್ಯೆ ನಮ್ಮ ಪಯಣ. ಕ್ಷೇತ್ರಕ್ಕೆ ತಲುಪುವ ದಾರಿ ಮಧ್ಯದಲ್ಲಿ ಕೆಲವು ಅನ್ನದಾನ ಕೌಂಟರ್ಗಳನ್ನ ನಾವು ನೋಡ್ಬೋದು. ಸತತ 4 ವರ್ಷಗಳಿಂದ ಮಹಾಶಿವನ ದರ್ಶನವನ್ನು ಪಡೆಯುತ್ತಿದ್ದೇನೆ. ಪ್ರತಿ ಬಾರಿಯೂ ವಿಶಿಷ್ಟವಾದ ಅನುಭವ ನನಗಾಗಿದೆ. ಅಕ್ಕರೆ ಕೊಟ್ಟಿಯೂರು ಕ್ಷೇತ್ರವು ವರ್ಷದಲ್ಲಿ 28 ದಿನಗಳು ಮಾತ್ರ ತೆರೆದಿರುತ್ತದೆ. ವೈಶಾಖ ಮಹೋತ್ಸವದಲ್ಲಿ ಲಕ್ಷಾಂತರ ಜನರು ಮಹಾದೇವನ ದರ್ಶನ ಪಡೆದಿದ್ದಾರೆ. ಅದರಲ್ಲೂ ಹೆಚ್ಚು ಕರ್ನಾಟಕದವರು ಎಂಬುದು ನನ್ನ ಹೆಮ್ಮೆ.